ಇದ್ದಕ್ಕಿದ್ದಂತೆ ಹಿತವಾದ ತಂಬೆಲರು ತೀಡಿ, ಬಾ ಮಗುವೇ ಬಾ, ನೀನು ತುಂಬಾ ಬಳಲಿರುವೆ, ಈ ಯುದ್ಧದಿಂದ ವಿಮುಖನಾಗು, ನಾನು ನಿನ್ನನ್ನು ಕರೆದೊಯ್ಯುತ್ತೇನೆ, ನನ್ನ ತಂಪಾದ ನೀರಿನಲ್ಲಿ ನಿನ್ನ ಬಳಲಿಕೆಯನ್ನು ಪರಿಹರಿಸುತ್ತೇನೆ. ಸುಖವೆಂಬುದು ಕಾಣದ ನಿನಗೆ ನನ್ನ ಬಳಿಯಾದರೂ ಸಂತೋಷವೆನಿಸಬಹುದು, ಬಾ ಎಂದು ತಾಯಿಯಾದ ಗಂಗೆಯೇ ಕರೆದಂತಾಯಿತು. ಭೀಷ್ಮನ ಮುಖವನ್ನೇ ಗಮನಿಸುತ್ತಿದ್ದ ಕೃಷ್ಣನು, ಇದೇ ಮುಹೂರ್ತದ ಕ್ಷಣ, ಭೀಷ್ಮನು ಸಾಯುವುದಕ್ಕೆ ಸಿದ್ಧನಾಗಿದ್ದಾನೆ, ತ್ವರೆ ಮಾಡಿ, ಶಿಖಂಡಿ ಬಾಣವನ್ನು ಬಿಡು ಎಂದನು. ಶಿಖಂಡಿಯು ಬಾಣ ಬಿಟ್ಟರೂ ಭೀಷ್ಮನಿಂದ ಪ್ರತಿಕ್ರಿಯೆ ಬರಲಿಲ್ಲ. ದುಃಖ ಹೊರಬೀಳದಂತೆ ತುಟಿಯನ್ನು ಕಚ್ಚಿ ಹಿಡಿದು ತನ್ನನ್ನು ತಾನೇ ನಿಂದಿಸಿಕೊಳ್ಳುತ್ತಿದ್ದನು. ಅರ್ಜುನನು ನಿರಾಯುಧನಾಗಿದ್ದ ಭೀಷ್ಮನ ಮೇಲೆ ಒಂದಾದ ಮೇಲೊಂದರಂತೆ ಬಾಣಗಳನ್ನು ಬಿಟ್ಟನು. ಕಂಬನಿ ತುಂಬಿ ಬಂದಿರಲು ಯುಧಿಷ್ಠಿರನು ನೋಡಲಾರದವನಾದನು. ಭೀಷ್ಮನ ದೇಹವೆಲ್ಲವೂ ಬಾಣಗಳಿಂದ ತುಂಬಿಕೊಂಡವು. ಗಾಂಡೀವದಿಂದ ಬಾಣಗಳು ಬರುತ್ತಲೇ ಇದ್ದವು. ಆದರೂ ವೃದ್ಧ ಪಿತಾಮಹನು ನಿಂತುಕೊಂಡೇ ಇದ್ದನು. ತಾನು ಅರ್ಜುನನ ಬಾಣಗಳಿಂದ ಮಾತ್ರವೇ ನೋಯಿಸಲ್ಪಟ್ಟೆನೆಂಬ ಹೆಮ್ಮೆಯು ಅವನ ಮುಖದಲ್ಲಿ ಕಾಣುತ್ತಿದ್ದಿತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ವೀರರೆಲ್ಲರೂ ನಿಸ್ಸಹಾಯಕರಾಗಿ ನೋಡುತ್ತಿದ್ದರು. ಇಡೀ ರಣರಂಗವೆಲ್ಲವೂ ಸ್ವಲ್ಪವೂ ಶಬ್ದವಿಲ್ಲದಂತೆ ಶಾಂತವಾಗಿದ್ದಿತು. ಸೂರ್ಯನು ಪಶ್ಚಿಮ ದಿಗಂತದಲ್ಲಿ ಈ ದೃಶ್ಯವನ್ನು ನೋಡಲಾರೆನೆಂಬಂತೆ ಸಮುದ್ರದಲ್ಲಿ ಇಳಿಯುತ್ತಿದ್ದನು. ದೇಹವೆಲ್ಲವೂ ಅರ್ಜುನನ ಬಾಣಗಳಿಂದ ಛಿದ್ರ ಛಿದ್ರವಾಗಿದ್ದರೂ ಪರಮಶಾಂತಿಯ ದಿವ್ಯ ಸೌಂದರ್ಯದಿಂದ ಭೀಷ್ಮನ ಮುಖಾರವಿಂದವು ಶೋಭಿಸುತ್ತಿದ್ದಿತು. ಪರಮ ಪ್ರೇಮದಿಂದ ಕೃಷ್ಣನನ್ನೇ ನೋಡುತ್ತಾ ಮಹಾವೀರನಾದ ಭೀಷ್ಮನ ದೇಹವು ರಥದಿಂದ ಕೆಳಗೆ ಬಿದ್ದೇ ಬಿಟ್ಟಿತು. ಕುರುವೀರನು ಕೆಳಗೆ ಬಿದ್ದುದನ್ನು ನೋಡಿದ ಕೌರವರ ಹೃದಯವು ಒಡೆದು ಹೋಯಿತು. ಎಲ್ಲರಿಂದಲೂ ಹೊರಟ ಅಯ್ಯೋ ಎಂಬ ಆರ್ತನಾದವು ದಿಗ್ದಿಗಂತವನ್ನು ವ್ಯಾಪಿಸಿತು. ತನ್ನ ವೀರಪುತ್ರನು ಬಿದ್ದುದಕ್ಕಾಗಿ ಭೂಮಿ ತಾಯಿಯೇ ಅಳುತ್ತಿರುವಂತೆ ಆ ಅಳಲು ಅಂತರಿಕ್ಷವನ್ನೆಲ್ಲ ತುಂಬಿತು. ಭೀಷ್ಮನು ನೆಲಕ್ಕೆ ಬೀಳಲಿಲ್ಲ. ಎಲ್ಲ ದಿಕ್ಕುಗಳಿಂದಲೂ ಚುಚ್ಚಿಕೊಂಡಿದ್ದ ಅರ್ಜುನನ ಬಾಣಗಳು ಅವನು ಭೂಸ್ಪರ್ಶ ಮಾಡುವುದನ್ನು ತಪ್ಪಿಸಿದವು. ಶರಶಯ್ಯೆಯಲ್ಲಿಯೇ ವೀರೋಚಿತವಾಗಿ ಭೀಷ್ಮನು ಒರಗಿದನು. ಆಗಲೇ ಅನ್ಯಲೋಕದಂತೆ ಕಾಣುತ್ತಿದ್ದ ಆತನ ಮೇಲೆ ದೇವತೆಗಳು ಮಳೆಗರೆದರು. ಗಂಗಾಪುತ್ರನಾದ ಈತನು ಮನುಷ್ಯರಲ್ಲೆಲ್ಲ ಉತ್ತಮನು. ಸೂರ್ಯನು ದಕ್ಷಿಣಾಯಣದಲ್ಲಿ ಇರುವಾಗ ಇಂಥವನು ಸಾಯುವುದುಂಟೆ ಎಂದು ಅವರು ಕೇಳಿದಂತಾಯಿತು. ಭೀಷ್ಮನು ನಕ್ಕು, ದೇವವ್ರತನು ಬಿದ್ದಿರುವನು, ಸತ್ತಿಲ್ಲ. ಉತ್ತರಾಯಣ ಬರುವವರೆಗೆ ಈ ದೇಹದಿಂದ ಪ್ರಾಣೋತ್ಕ್ರಮಣವಾಗದಂತೆ ಕಾಯ್ದುಕೊಂಡಿರುತ್ತೇನೆ ಎಂದು ಉತ್ತರಿಸಿದನು. ಗಂಗೆಯು ಇವನನ್ನು ಸ್ವಾಗತಿಸುವುದಕ್ಕೆಂದು ಋಷಿಗಳನ್ನು ಕಳುಹಿಸಿದಳು.
ಹಂಸರೂಪದಲ್ಲಿ ಬಂದ ಅವರು ಇವನನ್ನು ಸುತ್ತಿ ಹಾರಲಾರಂಭಿಸಿದರು. ಭೀಷ್ಮನು ತಾನು ಉತ್ತರಾಯಣ ಕಾಯುತ್ತೇನೆ, ಇಲ್ಲದಿದ್ದರೆ ತನ್ನ ಪೂರ್ವರೂಪವು ತನಗೆ ಸಿಗದೆಂದೂ ಈ ಸಂಗತಿಯನ್ನು ತನ್ನ ತಾಯಿಯಾದ ಗಂಗೆಗೆ ತಿಳಿಸಬೇಕೆಂದು ಕೇಳಿಕೊಂಡನು. ಹಾಗೆಯೇ ಆಗಲಿ ಎಂದು ಆ ಹಂಸಗಳು ಆಕಾಶಕ್ಕೆ ಹಾರಿದವು. ಭೀಷ್ಮನು ಬಿದ್ದುದು ಎಲ್ಲರನ್ನೂ ಸ್ತಬ್ಧವಾಗಿಸಿತು. ಅವನ ಸುತ್ತಲೂ ನೆರೆದಿದ್ದ ಪಾಂಡವ ಕೌರವರೆಲ್ಲರೂ ಮಕ್ಕಳಂತೆ ಅತ್ತರು. ದುರ್ಯೋಧನನ ಸ್ಥಿತಿಯಂತೂ ನೋಡುವ ಹಾಗೆಯೇ ಇರಲಿಲ್ಲ. ಸಮಾಚಾರವನ್ನು ಕೇಳಿದ ದ್ರೋಣರು ಇದ್ದಲ್ಲಿಯೇ ಹಾಗೆಯೇ ಮೂರ್ಛೆ ಹೋದರು. ಎಚ್ಚೆತ್ತ ಕೂಡಲೇ ಈ ದಿನದ ಯುದ್ಧವು ಮುಗಿಯಿತು ಎಂದು ಘೋಷಿಸಿ ಸೈನ್ಯವನ್ನು ಹಿಂದಕ್ಕೆ ಕರೆಸಿದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.